ಎಲ್ಲರಿಗೂ ನಮಸ್ತೆ, welcome back to my channel. Friends, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಭಾರತದಲ್ಲಿ ಗ್ರಹಣ ಗೋಚರವಿದೆಯಾ ಅನ್ನೋದನ್ನ ತಿಳ್ಕೊಬೇಕಂದ್ರೆ ಪೂರ್ತಿಯಾಗಿ ಕೊನೆವರೆಗೂ ವಿಡಿಯೋನ ನೋಡಿ. ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಸೂರ್ಯಗ್ರಹಣ ಯಾವಾಗ ಹಾಗೆ ಸಮಯ ಕರ್ನಾಟಕದಲ್ಲಿ ಗೋಚರವಿದೆಯಾ ಅನ್ನೋ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಗರ್ಭಿಣಿ ಮಹಿಳೆಯರು ತಪ್ಪದೆ ನೋಡಿ. ಭಾರತದಲ್ಲಿ ಗ್ರಹಣ ತನ್ನದೇ ವಿಶೇಷತೆಯನ್ನು ಪಡೆದುಕೊಂಡಿದೆ. ಗ್ರಹಣದ ಆಚರಣೆಯನ್ನ ಪ್ರತಿಯೊಬ್ಬರು ತಪ್ಪದೇ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ನಲ್ಲಿ ಯುಗಾದಿ ಅಮಾವಾಸ್ಯೆ ಇಪ್ಪತ್ತೊಂಬತ್ತರಂದು ಅಮಾವಾಸ್ಯೆ ದಿನದಂದೇ ಬಂದಿರೋದ್ರಿಂದ ಜನರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಗ್ರಹಣವನ್ನ ಸೂತಕ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿದ್ದಾರೆ. ಗ್ರಹಣವು ವಿಜ್ಞಾನದಲ್ಲಿ ವಿಸ್ಮಯ ಘಟನೆಯೂ ಹೌದು. ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಬಂದಾಗ ಇದನ್ನ ಸೂರ್ಯಗ್ರಹಣ ಎಂದು ಕರೆಯಲಾಗುತ್ತೆ. ಸೂರ್ಯಗ್ರಹಣ ಸಮಯದಲ್ಲಿ ಸೂರ್ಯನ ಸ್ಪರ್ಶ ಭೂಮಿಯ ಮೇಲೆ ಇರುವುದಿಲ್ಲ. ಮಾರ್ಚ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸೂರ್ಯಗ್ರಹಣ ನಡೀತಾ ಇದೆ. ಇದು ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಸಂಜೆ ಆರು ಗಂಟೆ ಹದಿನಾರು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಈ ಗ್ರಹಣವು ಉತ್ತರ ಅಮೆರಿಕ, ವಾಯುವ್ಯ ಅಮೆರಿಕ, ಯುರೋಪ್, ಉತ್ತರ ರಷ್ಯಾದಲ್ಲಿ ಹಾಗೆ Canada, Portugal, Spain, Ireland, France, Germany, ರಷ್ಯಾದಲ್ಲಿ ಗೋಚರವಿರುತ್ತೆ. ಹಾಗಾದರೆ ಯಾವ ಯಾವ ದೇಶಗಳಲ್ಲಿ ಗೋಚರವಿರಲ್ಲ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದು ವರ್ಷದ ಮೊದಲ ಸೂರ್ಯಗ್ರಹಣ ಭಾರತ, ಶ್ರೀಲಂಕಾ, ಪಾಕಿಸ್ತಾನ್, ನೇಪಾಳ್, ಅಫ್ಘಾನಿಸ್ತಾನ್, ಇತರ ಏಷ್ಯಾ ದೇಶಗಳಲ್ಲಿ ಗೋಚರವಿರೋದಿಲ್ಲ. ಹಿಂದೂ ನಂಬಿಕೆಗಳ ಪ್ರಕಾರ ಎಂಟು ಗಂಟೆಗಳ ಮೊದಲೇ ಸೂತಕ ಆರಂಭವಾಗುತ್ತೆ. ಈ ಸಮಯದಲ್ಲಿ ಅನೇಕ ಚಟುವಟಿಕೆಗಳನ್ನು ನಿಷೇಧಿಸಲಾಗುತ್ತದೆ. ಈ ಸಮಯದಲ್ಲಿ ಆಹಾರ ತಿನ್ನೋದನ್ನು ನಿಷೇಧಿಸಲಾಗಿದೆ. ಗ್ರಹಣದ ಸಮಯದಲ್ಲಿ ಇಟ್ಟಿರುವ ಆಹಾರ ಮಾನ್ಯಗೊಳ್ಳೋದಿಲ್ಲ ಎಂದು ನಂಬಿಕೆ ಇದೆ. ಈ ಸಮಯದಲ್ಲಿ ಗರ್ಭಿಣಿ ಮಹಿಳೆಯರು ಹಾನಿಕಾರಕ ಕಿರಣಗಳಿಂದ ದೂರವಿರಬೇಕು. ಹಾಗೆ ಹೊಲಿಗೆ ಹೊಲಿಯುವುದು, ಹಾಗೆ ತರಕಾರಿಗಳನ್ನು ಕಟ್ ಮಾಡೋದು, ಬಟ್ಟೆ ಒಗೆಯೋದು, ಹಾಗೆ ಮನೆ ಕೆಲಸವನ್ನ ಸಂಪೂರ್ಣವಾಗಿ ತಪ್ಪಿಸೋದು ಒಳ್ಳೆಯದು. ಹಾಗೆ ಸೂರ್ಯಗ್ರಹಣ ಆಗಿರಲಿ ಚಂದ್ರಗ್ರಹಣ ಆಗಿರಲಿ ನೋಡೋದನ್ನ ತಪ್ಪಿಸಬೇಕು, ಆಹಾರ ಸೇವನೆಯನ್ನ ತಪ್ಪಿಸಬೇಕು. ಈ ಕೆಲಸಗಳನ್ನ ತಪ್ಪಿಸೋದು ಒಳ್ಳೆಯದು. ಸೂರ್ಯಗ್ರಹಣವು ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಆರಂಭವಾಗಿ ಸಂಜೆ ಆರು ಗಂಟೆ ಹದಿನಾರು ನಿಮಿಷದವರೆಗೆ ಇರುತ್ತದೆ. ಚಂದ್ರಗ್ರಹಣದಂತೆಯೇ ಈ ಸೂರ್ಯಗ್ರಹಣವು ಭಾರತದಲ್ಲಿ ಕಾಣಿಸುವುದಿಲ್ಲ. ಆದರೆ ಇದರ ಪ್ರಭಾವವನ್ನು ಎಲ್ಲ ರಾಶಿಗಳಿಗೆ ಸೇರಿದ ಜನರ ಮೇಲೆ ನೋಡಬಹುದಾಗಿದೆ. ಗ್ರಹಣವು ಭಾರತದಲ್ಲಿ ಗೋಚರವಿರೋದಿಲ್ಲ, ಹಾಗೆ ಸೂತಕ ಕೂಡ ಇರೋದಿಲ್ಲ. ಫ್ರೆಂಡ್ಸ್, ಗ್ರಹಣದ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಕ್ಕೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.